ಜೈ ಹಿಂದ್ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಭಾರತದ ಸಂವಿಧಾನದ ಪ್ರಮುಖ ವಿಧಿಗಳು, most important articles of Indian constitution ಬಗ್ಗೆ ಪ್ರಮುಖ ಪ್ರಶ್ನೆಗಳನ್ನು ನೋಡ್ತಾ ಹೋಗೋಣ. ಪ್ರತಿ ಪ್ರಶ್ನೆ ಕೂಡ ಇಂಪಾರ್ಟೆಂಟ್ ಇದೆ. ವಿಡಿಯೋವನ್ನು ಸ್ಕಿಪ್ ಮಾಡದೆ ನೋಡಿ ಸ್ನೇಹಿತರೆ. ಕಂಟೆಂಟ್ ಇಷ್ಟ ಆದರೆ ನಿಮ್ಮ ಸ್ನೇಹಿತರಿಗೆ ಕೂಡ ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡೋಕ್ಕೆ ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಸ್ಟಾರ್ಟ್ ಮಾಡ್ತಿದ್ದೀವಿ. ಮೊದಲ ಪ್ರಶ್ನೆ ಇರ್ತಿದೆ, ಭಾರತದ ಮೂಲ ಸಂವಿಧಾನದಲ್ಲಿ ಇದ್ದಂತಹ ಆರ್ಟಿಕಲ್ ವಿಧಿಗಳ ಸಂಖ್ಯೆ ಎಷ್ಟು? ಭಾರತ ಸಂವಿಧಾನ ರಚನೆಯಾದಾಗ ಭಾರತದ ಮೂಲ ಸಂವಿಧಾನದಲ್ಲಿದ್ದ ಆರ್ಟಿಕಲ್ಗಳ ಸಂಖ್ಯೆ ಎಷ್ಟು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಆಪ್ಷನ್ ಬಿ 395 ಆರ್ಟಿಕಲ್. ಭಾರತ ಸಂವಿಧಾನ ರಚನೆಯಾದಾಗ ಭಾರತ ಸಂವಿಧಾನದಲ್ಲಿದ್ದಂತಹ ಆರ್ಟಿಕಲ್ಗಳ ಸಂಖ್ಯೆ 395. ನೋಡಿ, ಭಾರತ ಸಂವಿಧಾನದ ರಚನೆಯ ಕುರಿತಾಗಿ ಹೇಳೋದಾದರೆ ಭಾರತ ಸಂವಿಧಾನ ನವೆಂಬರ್ 26, 1949ರಲ್ಲಿ ಅಂಗೀಕಾರ ಆಯಿತು, ಅಡಾಪ್ಟ್ ಮಾಡಿಕೊಳ್ಳಾಯಿತು. ಭಾರತ ಸಂವಿಧಾನವನ್ನು ಅಂಗೀಕಾರ ಮಾಡಿಕೊಂಡಿದ್ದು, ಅಡಾಪ್ಟ್ ಮಾಡಿಕೊಂಡಿದ್ದು ನವೆಂಬರ್ 26, 1949ರಲ್ಲಿ. ಮತ್ತು ಭಾರತ ಸಂವಿಧಾನ ಜಾರಿಯಾಗಿದ್ದು ಜನವರಿ 26, 1950. 1950 ಜನವರಿ 26ರಂದು ಭಾರತ ಸಂವಿಧಾನ ಜಾರಿಯಾಯಿತು. ಇದೇ ಉದ್ದೇಶಕ್ಕೆ ಪ್ರತಿ ವರ್ಷ ಜನವರಿ 26ರಂದು ನಾವು ಗಣರಾಜ್ಯ ದಿನವನ್ನು ಕೂಡ ಆಚರಣೆ ಮಾಡ್ತೀವಿ. ಸ್ನೇಹಿತರೆ, ಭಾರತದ ಸಂವಿಧಾನದ ಮೂಲ ಸಂವಿಧಾನದ ಬಗ್ಗೆ ಹೇಳೋದಾದರೆ ಭಾರತದ ಮೂಲ ಸಂವಿಧಾನದಲ್ಲಿ ಒಟ್ಟು 22 ಭಾಗಗಳಿತ್ತು. ಭಾಗ 22 ಇತ್ತು. ಹಾಗೆಯೇ ವಿಧಿಗಳು, ಭಾರತ ಮೂಲ ಸಂವಿಧಾನದಲ್ಲಿದ್ದಂಥ ವಿಧಿಗಳು 395. ಹಾಗೆಯೇ ಶೆಡ್ಯೂಲ್, ಅನುಸೂಚಿಗಳು, ಭಾರತದ ಮೂಲ ಸಂವಿಧಾನದಲ್ಲಿದ್ದಂತಹ ಅನುಸೂಚಿಗಳ ಸಂಖ್ಯೆ ಎಷ್ಟು ಕೇಳಿದ್ರೆ 8 ಅನುಸೂಚಿಗಳಿತ್ತು. ಇವೆಲ್ಲವೂ ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಸೊ ಭಾರತದ ಮೂಲ ಸಂವಿಧಾನದಲ್ಲಿದ್ದ ಆರ್ಟಿಕಲ್ಗಳ ಸಂಖ್ಯೆ ಎಷ್ಟು ಕೇಳಿದ್ರೆ 395. Option B is the right answer. India that is Bharat shall be a union of states ಅಂತ ಹೇಳುವ ಆರ್ಟಿಕಲ್ ಯಾವುದು? ಸರಿಯಾದ ಉತ್ತರ ಆಪ್ಷನ್ ಸಿ ಆರ್ಟಿಕಲ್ 1. ಸಂವಿಧಾನದ ವಿಧಿ 1 ಭಾರತವನ್ನು ಡಿಫೈನ್ ಮಾಡುತ್ತೆ, ಭಾರತಕ್ಕೆ ಒಂದು ವ್ಯಾಖ್ಯಾನವನ್ನು ಕೊಡುತ್ತೆ, ಭಾರತಕ್ಕೆ ಒಂದು ಡೆಫಿನಿಷನ್ ಕೊಡುತ್ತೆ. ಇಂಡಿಯಾ that is Bharat ಅಂತೇಳಿ. ಅಂದರೆ ದೇಶವನ್ನು ಅಫಿಷಿಯಲ್ ಆಗಿ ಮತ್ತು ನಾನ್ ಅಫಿಷಿಯಲ್ ಆಗಿ ಕರೆಯುವಂಥ ಒಂದು ಪರ್ಪಸ್ಗೋಸ್ಕರ ಇಂಡಿಯಾವನ್ನು India that is Bharat shall be a union of states, ಅಂದರೆ ಭಾರತ ದೇಶವೊಂದು ರಾಜ್ಯಗಳ ಗಣಗಳ ರಾಜ್ಯ ಆಗಿದೆ, ಗಣರಾಜ್ಯವಾಗಿದೆ ಅಂತೇಳಿ ಹೇಳುತ್ತೆ. ನೂತನ ರಾಜ್ಯಗಳ ಸ್ಥಾಪನೆಗೆ ಸಂಬಂಧಿಸಿದಂತೆ ಆರ್ಟಿಕಲ್ ಯಾವುದು? ಯಾವುದಾದ್ರೂ ದೇಶದಲ್ಲಿ ಹೊಸ ರಾಜ್ಯಗಳು ಸ್ಥಾಪನೆ ಆಗಬೇಕಾದ್ರೆ ನೂತನ ರಾಜ್ಯಗಳು ಸ್ಥಾಪನೆ ಆಗುವ ಸಂದರ್ಭದಲ್ಲಿ ಸಂದರ್ಭದಲ್ಲಿ ಇದಕ್ಕೆ ಅವಕಾಶ ಮಾಡಿಕೊಡುವಂತಹ ಆರ್ಟಿಕಲ್ ಯಾವುದು ಕೇಳಿದ್ದಾರೆ. ಸರಿಯಾದ ಉತ್ತರ ಆರ್ಟಿಕಲ್ 2. ಸಂವಿಧಾನದ ವಿಧಿ 2 ಭಾರತದಲ್ಲಿ ನೂತನ ರಾಜ್ಯಗಳ ಸ್ಥಾಪನೆಗೆ ಅವಕಾಶವನ್ನು ಮಾಡಿಕೊಡುತ್ತೆ. ಇದು ಆ್ಯಕ್ಚುಲಿ ಪಾರ್ಲಿಮೆಂಟ್ಗೆ ಈ ಅವಕಾಶವನ್ನು ನೀಡಿದೆ. ದೇಶದ ಸಂಸತ್ತಿಗೆ ಸಂವಿಧಾನ ಯಾವುದೇ ರಾಜ್ಯ 2-3 ರಾಜ್ಯಗಳು ಸೇರಿಕೊಂಡ್ರೆ ಹೊಸ ರಾಜ್ಯಗಳನ್ನು ಸ್ಥಾಪನೆ ಮಾಡೋದಕ್ಕೆ ಅವಕಾಶ ಇಲ್ಲ. ಅಥವಾ ಯಾವುದೋ ರಾಜ್ಯ ತನ್ನಿಂದ ಇನ್ನೊಂದು, ಉದಾಹರಣೆ ಕೊಡಗನ್ನು ರಾಜ್ಯ ಮಾಡ್ಬೇಕಂತೇಳಿ ತುಂಬ ದಿನದಿಂದ ಕೂಗಿದೆ ಅಂದ್ಕೊಂಡ್ರೆ ಕರ್ನಾಟಕ ಮನಸ್ಸು ಮಾಡಿದ್ರೆ ಅದು ಸಾಧ್ಯ ಇಲ್ಲ. ಸೊ ದೇಶದ ಸಂಸತ್ತಿಗೆ ಸಂವಿಧಾನ ನೂತನ ರಾಜ್ಯಗಳ ಸ್ಥಾಪನೆಗೆ ಅಧಿಕಾರ ಅಥವಾ ಅವಕಾಶ ಕೊಟ್ಟಿದೆ. ಸೊ ಆರ್ಟಿಕಲ್ ಯಾವುದು, ವಿಧಿ ಯಾವ ವಿಧಿಯ ಅಡಿಯಲ್ಲಿ ಕೇಳಿದ್ರೆ ಆರ್ಟಿಕಲ್ 2, ವಿಧಿ 2ರ ಅಡಿಯಲ್ಲಿ. ಈ ಕೆಳಗಿನ ಯಾವ ಆರ್ಟಿಕಲ್ ಪೌರತ್ವಕ್ಕೆ ಸಂಬಂಧಿಸಿದಂತಿದೆ? ಸಿಟಿಸನ್ಶಿಪ್ ಅಥವಾ ಪೌರತ್ವಕ್ಕೆ ಸಂಬಂಧಿಸಿದಂತಹ ಆರ್ಟಿಕಲ್ ಯಾವುದು ಕೇಳಿದರೆ ಸರಿ ಉತ್ತರ article 5, option D is the right answer. ಈ ಕೆಳಗಿನ ಯಾವ ಆರ್ಟಿಕಲ್ ಪೌರತ್ವಕ್ಕೆ ಸಂಬಂಧಿಸಿದ ಕಾನೂನುಗಳನ್ನು ಒಳಗೊಂಡಿದೆ? ಅಂದರೆ the law related to citizenship, law related to citizenship, ಪೌರತ್ವಕ್ಕೆ ಸಂಬಂಧಪಟ್ಟಂತಹ ಕಾನೂನುಗಳು ಲಾ ಯಾವುದರ ಅಡಿಯಲ್ಲಿ ಬರುತ್ತೆ, ಯಾವ ಆರ್ಟಿಕಲ್ ಅಡಿಯಲ್ಲಿ ಬರುತ್ತೆ ಕೇಳಿದ್ರೆ ಸರಿ ಉತ್ತರ ವಿಧಿ 11, option D is the right answer. ವಿಧಿ 11ರ ಪ್ರಕಾರ ಪಾರ್ಲಿಮೆಂಟ್ಗೆ ಪೌರತ್ವಕ್ಕೆ ಸಂಬಂಧಿಸಿದಂತಹ ಕಾನೂನು ರಚನೆಗೆ ಅವಕಾಶ ಮಾಡಿಕೊಟ್ಟಿದೆ. ಹಾಗಾದರೆ ಪೌರತ್ವಕ್ಕೆ ಸಂಬಂಧಪಟ್ಟಂತಹ ಕಾನೂನುಗಳನ್ನು ರಚನೆ ಮಾಡೋದು ಯಾವುದು ಕೇಳಿದ್ರೆ ಪಾರ್ಲಿಮೆಂಟ್ ಅಥವಾ ಭಾರತದ ಸಂಸತ್ತು. ಪಾರ್ಲಿಮೆಂಟ್ ಅಥವಾ ಸಂಸತ್ತು ಸಂವಿಧಾನದ ವಿಧಿ 11ರ ಪ್ರಕಾರ ಪೌರತ್ವಕ್ಕೆ ಸಂಬಂಧಪಟ್ಟಂತಹ ಪೌರತ್ವಕ್ಕೆ ಸಂಬಂಧಿಸಿದ ಕಾನೂನುಗಳನ್ನು ರೂಪಿಸುತ್ತೆ, ಕಾನೂನುಗಳನ್ನು ಜಾರಿಗೆ ತರುತ್ತೆ ಅಥವಾ ರೂಪಿಸುತ್ತದೆ. ಕಾನೂನಿನ ಮುಂದೆ ಎಲ್ಲರೂ ಸಮಾನರು, ಈಕ್ವಲ್ ಬಿಫೋರ್ ಲಾ ಅಂತ ಹೇಳ್ತೀವಲ್ಲ, ಅಂದರೆ ಬಡವ ಶ್ರೀಮಂತ, ಜಾತಿಗಳ ಭೇದವಿಲ್ಲದೆ, ಧರ್ಮ ಭೇದವಿಲ್ಲದೆ ಎಲ್ಲರೂ ಕೂಡ ಕಾನೂನಿನ ಮುಂದೆ ಸಮಾನರು ಎಂಬ ವಿಷಯವನ್ನು ತಿಳಿಸುವಂತಹ ಆರ್ಟಿಕಲ್ ಯಾವುದು? ಸರಿ ಉತ್ತರ ವಿಧಿ 14.
Option A is the right answer. ಸಂವಿಧಾನದ ಆರ್ಟಿಕಲ್ 14ರ ಪ್ರಕಾರ ಭಾರತದಲ್ಲಿ ಯಾವುದೇ ರೀತಿಯ ಬಡವ, ಶ್ರೀಮಂತ ಅಥವಾ ಜಾತಿ ಆಧಾರದ ಮೇಲೆ, ಧರ್ಮದ ಆಧಾರದ ಮೇಲೆ ಯಾವುದೇ ಒಂದು ಡಿಸ್ಕ್ರಿಮಿನೇಷನ್ ಮಾಡದೆ ಎಲ್ಲರೂ ಕೂಡ ಸಮಾನರು ಎನ್ನುವಂಥ ವಿಷಯವನ್ನು, ಈಕ್ವಲ್ ಬಿಫೋರ್ ಲಾ ಅನ್ನುವಂತಹ ಅಂಶವನ್ನು ಆರ್ಟಿಕಲ್ 14 ಹೇಳುತ್ತೆ. ಈ ಕೆಳಗಿನ ಯಾವ ಆರ್ಟಿಕಲ್ ಧರ್ಮ, ಜಾತಿ, ಜನಾಂಗ, ಲಿಂಗದ ಆಧಾರಿತವಾಗಿ ತಾರತಮ್ಯವನ್ನು ಮಾಡೋದನ್ನು ಭಾರತದಲ್ಲಿ ನಿಷೇಧ ಮಾಡುತ್ತೆ? ಸರಿ ಉತ್ತರ ವಿಧಿ 15. ಆರ್ಟಿಕಲ್ 15 ಏನು ಮಾಡುತ್ತೆ ಅಂದರೆ ಭಾರತದಲ್ಲಿ ಧರ್ಮದ ಆಧಾರದ ಮೇಲೆ, ಜಾತಿಯ ಆಧಾರದ ಮೇಲೆ, ಜನಾಂಗದ ಆಧಾರದ ಮೇಲೆ, ಲಿಂಗದ ಆಧಾರದ ಮೇಲೆ ಮತ್ತು ಜನ್ಮಸ್ಥಳದ ಆಧಾರದ ಮೇಲೆ, ಇನ್ನೊಂದು ಪಾಯಿಂಟ್ ಇದೆ, ಜನ್ಮಸ್ಥಳದ ಆಧಾರದ ಮೇಲೆ ತಾರತಮ್ಯ ಮಾಡುವಂತಿಲ್ಲ. ಸರ್ಕಾರಿ ಉದ್ಯೋಗಗಳಲ್ಲಿ ಸಮಾನ ಅವಕಾಶ ಒದಗಿಸುವಂತಹ ಆರ್ಟಿಕಲ್ ಯಾವುದು? ಅಂದರೆ ಯಾವುದೇ ವ್ಯಕ್ತಿ ಕೂಡ ಭಾರತದಲ್ಲಿ ಸರ್ಕಾರ ಉದ್ಯೋಗಕ್ಕೆ ಅವಕಾಶವನ್ನು ಹೊಂದ್ತಾನೆ ಅನ್ನುವಂಥ ಅಂಶವನ್ನು ಎತ್ತಿ ಹಿಡಿಯುವಂಥ ಆರ್ಟಿಕಲ್ ಯಾವುದು ಕೇಳಿದರೆ ಸರಿ ಉತ್ತರ ಆರ್ಟಿಕಲ್ 16, article 16. Option D is the right answer. ಅಸ್ಪೃಶ್ಯತೆಯನ್ನು ಸಂಪೂರ್ಣವಾಗಿ ನಿಷೇಧಿಸುವಂತಹ ಆರ್ಟಿಕಲ್ ಯಾವುದು? ನೋಡಿ, ಭಾರತದಲ್ಲಿ ಯಾವುದೇ ರೀತಿಯ ಅಸ್ಪೃಶ್ಯತೆಯನ್ನು ನಾವು ಜಾರಿ ಮಾಡುವಂತಿಲ್ಲ. ಸೊ ಆರ್ಟಿಕಲ್ 17 ಸ್ಪಷ್ಟವಾಗಿ ಹೇಳುತ್ತೆ ಭಾರತದಲ್ಲಿ ಅಸ್ಪೃಶ್ಯತೆ ಇಲ್ಲ ಅನ್ನೋದನ್ನು. ಈ ಕೆಳಗಿನ ಯಾವ ಆರ್ಟಿಕಲ್ ಬಿರುದಾವಳಿಗಳನ್ನು ನಿಷೇಧಿಸುತ್ತೆ? ಅಂದರೆ ಹಿಂದೆ ರಾಜ ಮಹಾರಾಜರ ಕಾಲದಲ್ಲಿ ಬಿರುದಾವಳಿಗಳಿಗೆ ಅವಕಾಶ ಇತ್ತು. ಬಿರುದಾವಳಿಗಳಿಗೆ ಅವಕಾಶ ಇತ್ತು. ನಾವೇ ಕೇಳಿದ್ದೀವಿ ತುಂಬ, ದಕ್ಷಿಣ ಪಥೇಶ್ವರ ಅಂತ ಬಿರುದಿತ್ತು, ತ್ರೈಸಮುದ್ರ ತಯೋಪಿತ ವಾಹನ ಅನ್ನುವಂಥ ಬಿರುದಿತ್ತು, ತುಂಬ ಬಿರುದುಗಳಿತ್ತು. ಸೊ ಈ ರೀತಿಯ ಬಿರುದುಗಳಿಗೆ ಅವಕಾಶವನ್ನು ಪ್ರೆಸೆಂಟ್ ಸ್ವಾತಂತ್ರ್ಯ ನಂತರ ಅವಕಾಶ ಇಲ್ಲ. ಆದರೆ ಬಿರುದುಗಳು ಇದ್ದಾವೆ. ಯಾವುದು ಕೇಳಿದ್ರೆ ಶೈಕ್ಷಣಿಕ ಅಕಾಡೆಮಿಕ್ ಆಗಿರುವಂತಹ ಬಿರುದುಗಳು, ಅಕಾಡೆಮಿಕ್ ಟೈಟಲ್ಸ್ಗಳಿಗೆ ಮಾತ್ರ ಅವಕಾಶ ಕೊಡಲಾಗಿದೆ. ಅಕಾಡೆಮಿಕ್ ಟೈಟಲ್ಸ್, ಉದಾಹರಣೆ ಡಾಕ್ಟ್ರೇಟ್ ಎಲ್ಲ ಇರುತ್ತಲ್ಲ, ಇದಕ್ಕೆ ಮಾತ್ರ ಪ್ರೊಫೆಸರ್, ಡಾಕ್ಟ್ರೇಟ್ ಈ ರೀತಿಯ ಅಕಾಡೆಮಿಕ್ ಟೈಟಲ್ಗಳಿಗೆ ಮಾತ್ರ ಅವಕಾಶ ಮಾಡಿಕೊಟ್ಟಿದೆ. ಹಾಗಾದರೆ ಈ ಬಿರುದಾವಳಿಗಳನ್ನು ನಿಷೇಧಿಸುವಂತಹ ಆರ್ಟಿಕಲ್ ಯಾವುದು ಕೇಳಿದ್ರೆ ಸರಿಯಾದ ಉತ್ತರ ವಿಧಿ 18. Option A is the right answer, article 18. ಈ ಕೆಳಗಿನ ಯಾವ ಆರ್ಟಿಕಲ್ ಭಾರತದಲ್ಲಿ ನಾಗರಿಕರಿಗೆ ಬದುಕುವ ಹಕ್ಕನ್ನು ಒದಗಿಸುತ್ತೆ? Right to live, right to live, ಬದುಕುವಂಥ ಹಕ್ಕನ್ನು ಒದಗಿಸುತ್ತೆ. ಸರಿಯಾದ ಉತ್ತರ article 21. Option D is the right answer. ನೋಡಿ, ಬದುಕುವ ಹಕ್ಕಿದೆಯಲ್ಲ, ಇದು ಯಾವುದೇ ಸಂದರ್ಭದಲ್ಲಿ ಅಬಾಲಿಷ್ ಆಗಲ್ಲ. ಅಂದರೆ ತುರ್ತು ಪರಿಸ್ಥಿತಿ ಕಾಲದಲ್ಲೂ ಕೂಡ, ತುರ್ತು ಪರಿಸ್ಥಿತಿಯ ಸಂದರ್ಭದಲ್ಲಿಯೂ ಈ ಹಕ್ಕು ಜಾರಿಯಲ್ಲಿರುತ್ತೆ. ಈ ಹಕ್ಕು ಜಾರಿಯಲ್ಲಿರುತ್ತದೆ ಅಂದರೆ ಇದನ್ನು ಅಬಾಲಿಷ್ ಮಾಡೋಕ್ಕಾಗಲ್ಲ, ಇದನ್ನು ತೆಗೆಯೋಕ್ಕಾಗಲ್ಲ. ಯಾವುದೇ ಸಂದರ್ಭದಲ್ಲಿ ಬದುಕುವ ಹಕ್ಕನ್ನು ನಿಷೇಧಿಸುವಂತಹ ಯಾವುದೇ ಅಧಿಕಾರ ಪಾರ್ಲಿಮೆಂಟಿಗಾಗಲಿ ಕೋರ್ಟ್ಗಾಗಲಿ ಇಲ್ಲ. ಈ ಕೆಳಗಿನ ಯಾವ ಆರ್ಟಿಕಲ್ ಶಿಕ್ಷಣದ ಹಕ್ಕಿನ ಕುರಿತಾಗಿದೆ? Right to education, right to education. So ಶಿಕ್ಷಣದ ಹಕ್ಕಿನ ಕುರಿತಾದಂತಹ ಆರ್ಟಿಕಲ್ ಯಾವುದು ಕೇಳಿದ್ರೆ ಸರಿಯಾದ ಉತ್ತರ ಶಿಕ್ಷಣದ ಹಕ್ಕು 21A, article 21A. ನೋಡಿ, ಶಿಕ್ಷಣದ ಹಕ್ಕು ಏನಂತ ಹೇಳುತ್ತೆ ಕೇಳಿದ್ರೆ ಭಾರತದಲ್ಲಿ 6ರಿಂದ 14 ವರ್ಷದ ವಯೋಮಾನದ ಒಳಗಿನ ಮಕ್ಕಳಿಗೆ ಭಾರತದಲ್ಲಿ ಉಚಿತ ಮತ್ತು ಕಡ್ಡಾಯ ಶಿಕ್ಷಣ ಇದೆ. ಉಚಿತನೂ ಹೌದು ಮತ್ತು ಕಡ್ಡಾಯ ಶಿಕ್ಷಣ ಇರುವಂಥದ್ದು. ಉಚಿತ ಮತ್ತು ಕಡ್ಡಾಯ ಶಿಕ್ಷಣ ಇದೆ. ಆರ್ಟಿಕಲ್ 21A ಇದನ್ನು ಸ್ಪಷ್ಟವಾಗಿ ಹೇಳುತ್ತೆ, ರೈಟ್ ಟು ಎಜುಕೇಷನ್. ಈ ಕೆಳಗಿನ ಯಾವ ಆರ್ಟಿಕಲ್ ಅಂತಾರಾಷ್ಟ್ರೀಯ ಶಾಂತಿ ಮತ್ತು ಭದ್ರತೆಗೆ ಸಂಬಂಧಿಸಿದೆ? ಇಂಟರ್ನ್ಯಾಷನಲ್ ಪೀಸ್ ಆ್ಯಂಡ್ ಸೆಕ್ಯೂರಿಟಿಗೆ, ಇಂಟರ್ನ್ಯಾಷನಲ್ ಪೀಸ್ ಆ್ಯಂಡ್ ಸೆಕ್ಯೂರಿಟಿಗೆ ಸಂಬಂಧಿಸಿದಂಥ ಆರ್ಟಿಕಲ್ ಯಾವುದು? ಸರಿಯಾದ ಉತ್ತರ ಸಂವಿಧಾನದ ವಿಧಿ 51. ಸಂವಿಧಾನದ ವಿಧಿ 51 ಇಂಟರ್ನ್ಯಾಷನಲ್ ಪೀಸ್ ಆ್ಯಂಡ್ ಸೆಕ್ಯೂರಿಟಿಗೆ ಸಂಬಂಧಿಸಿದೆ, ಅಂತಾರಾಷ್ಟ್ರೀಯ ಶಾಂತಿ ಮತ್ತು ಭದ್ರತೆಗೆ ಸಂಬಂಧಪಟ್ಟಿರುವಂಥದ್ದು. ಈ ಕೆಳಗಿನ ಯಾವ ಆರ್ಟಿಕಲ್ ಮೂಲಭೂತ ಕರ್ತವ್ಯಗಳಿಗೆ, ಮೂಲಭೂತ ಕರ್ತವ್ಯಗಳು ಫಂಡಮೆಂಟಲ್ ಡ್ಯೂಟೀಸ್, ಫಂಡಮೆಂಟಲ್ ಡ್ಯೂಟೀಸ್. ನೋಡಿ, ಏನಿದು ಫಂಡಮೆಂಟಲ್ ಡ್ಯೂಟೀಸ್ ಅಂತ ಕೇಳಿದ್ರೆ ಸಂವಿಧಾನ ನಮಗೆ ಫಂಡಮೆಂಟಲ್ ರೈಟ್ಸ್ ಕೊಟ್ಟಿದೆ, ಅಂದರೆ ನಮಗೆ ನಮ್ಮದೇ ಆದ ಹಕ್ಕಿದೆ. ಅದಕ್ಕೆ ಪ್ರತಿಯಾಗಿ ನಾವು ದೇಶಕ್ಕೆ ಗೌರವವನ್ನು ಸಲ್ಲಿಸುವಂತಹ, ದೇಶಕ್ಕೆ ನಾವು ಪ್ರತಿಯಾಗಿ ನೀಡುವಂಥದ್ದು ಏನು ಕೇಳಿದ್ರೆ ಫಂಡಮೆಂಟಲ್ ಡ್ಯೂಟೀಸ್. ನಮಗೆ ನಮ್ಮದೇ ಆದಂತಹ ಮೂಲಭೂತ ಕರ್ತವ್ಯಗಳಿದೆ. ಉದಾಹರಣೆ, ರಾಷ್ಟ್ರೀಯ ಚಿಹ್ನೆಗಳಿಗೆ, ರಾಷ್ಟ್ರೀಯ ರಾಷ್ಟ್ರಗೀತೆಗೆ, ರಾಷ್ಟ್ರೀಯ ಒಂದು ಪ್ರಾಪರ್ಟೀಸ್ ಇರುತ್ತಲ್ಲ ಅದನ್ನೆಲ್ಲ ರಕ್ಷಣೆ ಮಾಡುವಂತಹ, ದೇಶದ ಸಂಸ್ಕೃತಿ, ದೇಶದ ನಾಗರಿಕತೆ, ದೇಶದಕ್ಕೆ ಸಂಬಂಧಪಟ್ಟಂತಹ ಯಾವುದೇ ರೀತಿಯ ಅನಾನುಕೂಲ ಮಾಡದೇ ಇರುವಂತಹ ಕೆಲಸಗಳಿಗೆ, ವಿಚಾರಗಳಿಗೆ ಫಂಡಮೆಂಟಲ್ ಡ್ಯೂಟೀಸ್ ಅಂತ ಕರಿತೀವಿ, ಮೂಲಭೂತ ಕರ್ತವ್ಯಗಳು ಅಂತ ಕರಿತೀವಿ. ಸೊ ಇದು ಆರ್ಟಿಕಲ್ ಯಾವುದರ ಅಡಿಯಲ್ಲಿ ಬರುತ್ತೆ ಕೇಳಿದ್ರೆ ಆರ್ಟಿಕಲ್ 51A ಅಡಿಯಲ್ಲಿ ಬರುತ್ತೆ. Option C is the right answer.
ರಾಷ್ಟ್ರಪತಿಗಳ ಮಹಾಭಿಯೋಗಕ್ಕೆ ಸಂಬಂಧಿಸಿದಂತಹ ಆರ್ಟಿಕಲ್ ಯಾವುದು? ಸೊ ಮಹಾಭಿಯೋಗಕ್ಕೆ ಸಂಬಂಧಪಟ್ಟಂತಹ ಆರ್ಟಿಕಲ್ ಯಾವುದು ಕೇಳಿದ್ರೆ article 61, option D is the right answer. ಏನಿದು ಮಹಾಭಿಯೋಗ ಅಂತ ಹೇಳಿದ್ರೆ ಇಂಪೀಚ್ಮೆಂಟ್ ಅಂತ ಕರಿತೀವಿ ಇಂಗ್ಲೀಷಲ್ಲಿ. ಇಂಪೀಚ್ಮೆಂಟ್ ಅಂದರೆ ರಾಷ್ಟ್ರಪತಿಗಳ ಅವಧಿಗೆ ಮೊದಲು, ರಾಷ್ಟ್ರಪತಿಗಳ ಅವಧಿಗೆ ಮೊದಲೇ ಅವರನ್ನು ಹುದ್ದೆಯಿಂದ, ಅಂದರೆ ರಾಷ್ಟ್ರಪತಿ ಹುದ್ದೆಯಿಂದ ತೆಗೆಯುವ ಒಂದು ವಿಚಾರ ಅಥವಾ ತೆಗೆಯುವ ಒಂದು ವಿಷಯ ಇದು ಇಂಪೀಚ್ಮೆಂಟ್. ಅಂದರೆ ಯಾರಾದರೂ ರಾಷ್ಟ್ರಪತಿಗಳು ಸಂವಿಧಾನ ಬಾಹಿರವಾಗಿ ನಡ್ಕೊಂಡ್ರೆ, ಸಂವಿಧಾನಕ್ಕೆ ವಿರುದ್ಧವಾದಂತಹ ತೀರ್ಮಾನಗಳನ್ನು ಕೈಗೊಂಡ್ರೆ ಅಂತಹ ಸಂದರ್ಭದಲ್ಲಿ ಇಂಪೀಚ್ಮೆಂಟ್ ಮಾಡೋಕ್ಕೆ ಅವಕಾಶ ಮಾಡಿಕೊಟ್ಟಿದೆ ನಮ್ಮ ಸಂವಿಧಾನ. ಇಂಪೀಚ್ಮೆಂಟ್ ಅಂದರೆ ಅವರ ರಾಷ್ಟ್ರಪತಿಗಳನ್ನು ಹುದ್ದೆಯಿಂದ ತೆಗೆಯೋದು ಅಂತೇಳಿ ಮಹಾಭಿಯೋಗ ಅಂತ ಕೂಡ ಕರಿತೀವಿ. ಸೊ ಆರ್ಟಿಕಲ್ 61 ಇದಕ್ಕೆ ಅವಕಾಶ ಮಾಡಿಕೊಟ್ಟಿದೆ. ಸಂವಿಧಾನದ ಈ ಕೆಳಗಿನ ಯಾವ ಆರ್ಟಿಕಲ್ ಭಾರತದಲ್ಲಿ ರಾಷ್ಟ್ರಪತಿಗಳ ಹುದ್ದೆಗೆ ಅವಕಾಶ ಮಾಡಿಕೊಡುತ್ತೆ? ಸರಿಯಾದ ಉತ್ತರ ಸಂವಿಧಾನದ ವಿಧಿ 52. ಸಂವಿಧಾನದ ವಿಧಿ 52ರ ಪ್ರಕಾರ ಭಾರತದ ಒಂದು ಸರ್ಕಾರದಲ್ಲಿ ರಾಷ್ಟ್ರಪತಿ ಹುದ್ದೆಗೆ ಅವಕಾಶ ಮಾಡಿಕೊಟ್ಟಿದೆ. ಸೊ ಸಂವಿಧಾನದ ಇನ್ನೂ ಕೆಲವು ವಿಧಿಗಳು ರಾಷ್ಟ್ರಪತಿಗಳಿಗೆ ಸಂಬಂಧಪಟ್ಟಿದೆ. ನೋಡಿ, ಸಂವಿಧಾನದ ವಿಧಿ 52 ರಾಷ್ಟ್ರಪತಿಗಳ ಹುದ್ದೆಗೆ ಒಂದು ಅವಕಾಶ ಮಾಡಿಕೊಟ್ರೆ, ವಿಧಿ 53 ರಾಷ್ಟ್ರಪತಿಗಳ ಕಾರ್ಯಾಂಗೀಯ ಅಧಿಕಾರದ ಬಗ್ಗೆ ಹೇಳುತ್ತೆ. ಕಾರ್ಯಾಂಗದ ಅಧಿಕಾರಗಳ ಬಗ್ಗೆ ಹೇಳುತ್ತೆ. ರಾಷ್ಟ್ರಪತಿಗಳಿಗೂ ಅವರದೇ ಆದ ಅಧಿಕಾರ ಇರುತ್ತೆ. ಸೊ ಇದು ಕಾರ್ಯಾಂಗಕ್ಕೆ ಸಂಬಂಧಪಟ್ಟಂತಹ ಎಕ್ಸಿಕ್ಯೂಟಿವ್ ಪವರ್ಸ್, ಎಕ್ಸಿಕ್ಯೂಟಿವ್ ಪವರ್ಗಳಿಗೆ ರಿಲೇಟೆಡ್ ಆಗಿರುವಂತಹ ವಿಧಿ ಇದು, ವಿಧಿ 53. ಇನ್ನು ವಿಧಿ 54 ರಾಷ್ಟ್ರಪತಿಗಳ ಚುನಾವಣೆ ಯಾವ ರೀತಿ ಆಗಬೇಕು ಅಂತೇಳಿ ಹೇಳುತ್ತೆ. ರಾಷ್ಟ್ರಪತಿಗಳ ಚುನಾವಣೆ ಯಾವ ರೀತಿ ಆಗಬೇಕು ಅಂತ ಹೇಳುತ್ತೆ. ಆಗಲೇ ಹೇಳಿದಾಗೆ ವಿಧಿ 61 ರಾಷ್ಟ್ರಪತಿಗಳ ಇಂಪೀಚ್ಮೆಂಟ್, ರಾಷ್ಟ್ರಪತಿಗಳನ್ನು ಅವಧಿಗೆ ಮೊದಲೇ ತೆಗೆಯುವಂತಹ ವಿಧಿವಿಧಾನಗಳನ್ನು ಆರ್ಟಿಕಲ್ 61 ಹೇಳುತ್ತೆ. ಸಂವಿಧಾನದ ಈ ಕೆಳಗಿನ ಯಾವ ಆರ್ಟಿಕಲ್ ಭಾರತದಲ್ಲಿ ಉಪರಾಷ್ಟ್ರಪತಿಗಳ ಹುದ್ದೆಗೆ ಅವಕಾಶ ಮಾಡಿಕೊಡುತ್ತೆ? Vice president. ಸರಿಯಾದ ಉತ್ತರ ವಿಧಿ 52, ಸರಿ ವಿಧಿ 63, option B is the right answer. 63, article 63. ಈ ಕೆಳಗಿನ ಯಾವ ಆರ್ಟಿಕಲ್ ಅಡಿಯಲ್ಲಿ ರಾಷ್ಟ್ರಪತಿಗಳಿಗೆ ವಿಶೇಷ ಸಂದರ್ಭಗಳಲ್ಲಿ ಕೈದಿಗಳಿಗೆ ಕ್ಷಮಾದಾನ ನೀಡುವಂತಹ ಒಂದು ಅವಕಾಶವನ್ನು, ಅಧಿಕಾರವನ್ನು ಒದಗಿಸಿದೆ? ಸರಿಯಾದ ಉತ್ತರ article 72, option B is the right answer, article 72.
ಈ ಕೆಳಗಿನ ಯಾವ ಆರ್ಟಿಕಲ್ ಪ್ರಧಾನಮಂತ್ರಿ ಮತ್ತು ಅವರನ್ನು ಒಳಗೊಂಡ ಮಂತ್ರಿಮಂಡಲಕ್ಕೆ ಅವಕಾಶ ಮಾಡಿಕೊಟ್ಟಿದೆ? ಸರಿ ಉತ್ತರ ವಿಧಿ 74. ಸಂವಿಧಾನದ ಆರ್ಟಿಕಲ್ 74 ಏನು ಹೇಳುತ್ತೆ ಅಂದರೆ, ಭಾರತದಲ್ಲಿ ಪ್ರಧಾನಿಗಳ ಅಧ್ಯಕ್ಷತೆಯಲ್ಲಿ, ಅಂದರೆ ಪ್ರಧಾನಿಗಳ ನೇತೃತ್ವದಲ್ಲಿ ಮಂತ್ರಿಮಂಡಲಕ್ಕೆ ಅವಕಾಶ ಮಾಡಿಕೊಟ್ಟಿದೆ. ಮಂತ್ರಿಮಂಡಲಕ್ಕೆ ಅವಕಾಶ ಮಾಡಿಕೊಟ್ಟಿದೆ ಅಂದರೆ the ministers headed by prime minister ಅಂತೇಳಿ, ಅಂದರೆ ಪ್ರಧಾನಮಂತ್ರಿಗಳು ಇದರ ನೇತೃತ್ವ ಅಥವಾ ಅಧ್ಯಕ್ಷತೆ ವಹಿಸಿರ್ತಾರೆ ಅಂತ. ಈ ಕೆಳಗಿನ ಯಾವ ಸಂವಿಧಾನದ ವಿಧಿಯು Attorney General of India ಇವರ ನೇಮಕಕ್ಕೆ ಅವಕಾಶ ಮಾಡಿಕೊಟ್ಟಿದೆ? ಇವರ ನೇಮಕಕ್ಕೆ ರಾಷ್ಟ್ರಪತಿಗಳಿಗೆ ಶಿಫಾರಸು ಮಾಡಲು ಕೇಂದ್ರ ಕ್ಯಾಬಿನೆಟ್ಗೆ, ನೋಡಿ ಅಟಾರ್ನಿ ಜನರಲ್ ನೇಮಕ ಮಾಡುವವರು ಯಾರು? ಅಟಾರ್ನಿ ಜನರಲ್ ನೇಮಕ ಮಾಡುವವರು ಯಾರು ಕೇಳಿದ್ರೆ ರಾಷ್ಟ್ರಪತಿಗಳು. ಸಾಮಾನ್ಯ ಅಟಾರ್ನಿ ಜನರಲ್ ಯಾರಾಗಿರ್ತಾರೆ ಕೇಳಿದ್ರೆ, ಅಟಾರ್ನಿ ಜನರಲ್ ಏನಂದ್ರೆ ಕೇಂದ್ರದ ಸರ್ವೋಚ್ಚ ಕಾನೂನು ಅಧಿಕಾರಿಯವರು, ಕೇಂದ್ರದ ಸರ್ವೋಚ್ಚ ಕಾನೂನು ಸಲಹೆಗಾರ ಅಂತ ಹೇಳ್ಬೋದು ನಾವು, ಸಲಹೆಗಾರ ಅಂತ ಹೇಳ್ಬೋದು attorney general. So attorney general ಸಾಮಾನ್ಯವಾಗಿ ಯಾರಾಗಿರ್ತಾರೆ ಅಂದರೆ ಸಂವಿಧಾನದಲ್ಲಿ ಮತ್ತು ಕಾನೂನುಗಳನ್ನು ತುಂಬ ಅರಿತುಕೊಂಡಿರುವಂತಹ ಸುಪ್ರೀಂ ಕೋರ್ಟ್ ಜಡ್ಜಸ್ಸೇ ಆಗಿರ್ತಾರೆ. ಆಲ್ಮೋಸ್ಟ್ ಸುಪ್ರೀಂ ಕೋರ್ಟ್ ಜಡ್ಜ್ ಆಗಿರ್ತಾರೆ, ಸುಪ್ರೀಂ ಕೋರ್ಟ್ನ ನಿವೃತ್ತ ಜಡ್ಜ್ ಈ ರೀತಿ ಆಗಿರ್ತಾರೆ. ಯಾಕಂದರೆ ಸರ್ಕಾರಕ್ಕೆ ಆಗಿಂದಾಗೆ ಕಾನೂನಿಗೆ ಸಂಬಂಧಪಟ್ಟಂಥ ಸಲಹೆಗಳನ್ನು ಇವರು ಕೊಡ್ತಿರ್ತಾರೆ. ಸೊ ಸಂವಿಧಾನದ ಯಾವ ವಿಧಿ ಈ ಕೇಂದ್ರ ಕ್ಯಾಬಿನೆಟ್ ರಾಷ್ಟ್ರಪತಿಗಳಿಗೆ ಸಲಹೆ ಮಾಡುವಂಥದ್ದು, ಇವರನ್ನ ನೇಮಕ ಮಾಡಿ ಅಂತೇಳಿ. ಸೊ ಈ ಸಲಹೆಗೆ ಅವಕಾಶ ಮಾಡಿಕೊಟ್ಟಿರುವಂಥ ವಿಧಿ ಯಾವುದು ಕೇಳಿದ್ರೆ ವಿಧಿ 76, option B is the right answer, article 76, article 76. ಮತ್ತು ಭಾರತದ ಮೊದಲ ಅಟಾರ್ನಿ ಜನರಲ್ ಯಾರು ಕೇಳಿದ್ರೆ, ನೋಟ್ ಮಾಡ್ಕೊಳ್ಳಿ, ಭಾರತದ ಮೊದಲ ಅಟಾರ್ನಿ ಜನರಲ್ ಯಾರು ಕೇಳಿದ್ರೆ MC Setalvad. MC Setalvad ಅವರು ಭಾರತದ ಮೊಟ್ಟ ಮೊದಲ ಅಟಾರ್ನಿ ಜನರಲ್. ಈ ಕೆಳಗಿನ ಯಾವ ಆರ್ಟಿಕಲ್ ಮನಿ ಬಿಲ್ಗೆ ಸಂಬಂಧಪಟ್ಟಿದೆ? ಹಣಕಾಸಿನ ಬಿಲ್ಗೆ ಸಂಬಂಧಪಟ್ಟಿದೆ. ಸರಿ ಉತ್ತರ ವಿಧಿ 110. ವಿಧಿ 110. ಆ್ಯಕ್ಚುಲಿ ಮನಿ ಬಿಲ್ ಏನನ್ನ ಒಳಗೊಂಡಿರುತ್ತೆ ಕೇಳಿದ್ರೆ ತೆರಿಗೆಗಳನ್ನು ಒಳಗೊಂಡಿರುತ್ತೆ, ಟ್ಯಾಕ್ಸ್ ಒಳಗೊಂಡಿರುತ್ತೆ, ಪಬ್ಲಿಕ್ ಎಕ್ಸ್ಪೆಂಡಿಚರ್ನ ಒಳಗೊಂಡಿರುತ್ತೆ, ಅಂದರೆ ಸಾರ್ವಜನಿಕವಾಗಿ ಹಣದ ವಿನಿಯೋಗ ಯಾವ ರೀತಿ ಆಗಬೇಕು ಅನ್ನೋದನ್ನು ಒಳಗೊಂಡಿರುತ್ತೆ.
ಕೆಲವು ವಿಶೇಷ ಸಂದರ್ಭಗಳಲ್ಲಿ ಜಂಟಿ ಸದನಗಳ ಅಧಿವೇಶನ, ಅಂದರೆ ಲೋಕಸಭೆ ಮತ್ತು ರಾಜ್ಯಸಭೆ ಎರಡೂ ಕೂಡ ಜಂಟಿ ಅಧಿವೇಶನವನ್ನು ಮಾಡ್ತವೆ ಕೆಲವು ವಿಶೇಷ ಸಂದರ್ಭದಲ್ಲಿ. ಇದಕ್ಕೆ ಅವಕಾಶ ಮಾಡಿಕೊಡುವಂತಹ ಸಂವಿಧಾನದ ಆರ್ಟಿಕಲ್ ಯಾವುದು? ಸರಿ ಉತ್ತರ ಸಂವಿಧಾನದ ವಿಧಿ 108, option D is the right answer. ಇದು ಸಂವಿಧಾನದಲ್ಲಿ ಅಂದರೆ ಭಾರತದಲ್ಲಿ ಜಂಟಿ ಅಧಿವೇಶನಕ್ಕೆ ಅವಕಾಶ ಮಾಡಿಕೊಟ್ಟಿದೆ. ಜಂಟಿ ಅಧಿವೇಶನಕ್ಕೆ ಅವಕಾಶ ಮಾಡಿಕೊಡುತ್ತೆ. ಈ ಕೆಳಗಿನ ಯಾವ ಸಂವಿಧಾನದ ವಿಧಿಯು ಸುಪ್ರೀಂ ಕೋರ್ಟ್ ರಚನೆಗೆ ಸಂಬಂಧಿಸಿದೆ? ಸರಿಯಾದ ಉತ್ತರ ಸಂವಿಧಾನದ ವಿಧಿ 124 ಸುಪ್ರೀಂ ಕೋರ್ಟ್ನ ಸ್ಥಾಪನೆಗೆ ರಚನೆಗೆ ಅವಕಾಶ ಮಾಡಿಕೊಟ್ಟಿದೆ. ಈ ಕೆಳಗಿನ ಯಾವ ಆರ್ಟಿಕಲ್ ಸುಪ್ರೀಂ ಕೋರ್ಟ್ಗೆ ರಿಟ್ಗಳನ್ನು ಹೊರಡಿಸಲು ಅವಕಾಶ ಮಾಡಿಕೊಡುತ್ತೆ? ಇಲ್ಲೊಂದು ಸಣ್ಣ ಕನ್ಫ್ಯೂಷನ್ ಇದೆ, ನಾನು ಹೇಳ್ತೀನಿ ನೋಡಿ. ಸೊ ನೋಡಿ, ಇದು ಸಂವಿಧಾನದ 139ನೇ ಆರ್ಟಿಕಲ್ ರಿಟ್ಗಳನ್ನು ಹೊರಡಿಸೋಕ್ಕೆ ಅವಕಾಶ ಮಾಡಿಕೊಡುತ್ತೆ. ಸರ್, ಸಂವಿಧಾನದಲ್ಲಿ ಈ ಸುಪ್ರೀಂ ಕೋರ್ಟ್ ಇದೆಯಲ್ಲ, ಇದು ಮೂಲಭೂತ ಹಕ್ಕುಗಳ ರಕ್ಷಕ ಅನ್ಸ್ಕೊಳ್ಳುತ್ತೆ. ಸಂವಿಧಾನದ ವಿಧಿ 32 ಐದು ರೀತಿಯ ರಿಟ್ಗಳನ್ನು ಹೊರಡಿಸೋಕ್ಕೆ ಸುಪ್ರೀಂ ಕೋರ್ಟ್ಗೆ ಅವಕಾಶ ಮಾಡಿಕೊಡುತ್ತೆ. ಯಾವುದ್ಯಾವುದು? Habeas corpus, mandamus, certiorari, quo warranto ಮತ್ತು ಪ್ರೊಹಿಬಿಷನ್. ಹಾಗಾದ್ರೆ ಇದ್ಯಾವುದು ಸರ್ 130 ಅಂತ ಕೇಳಿದ್ರೆ ಇನ್ನಿತರ ರಿಟ್ಗಳು, ಅಂದರೆ ಈ ಮೂಲಭೂತ ಹಕ್ಕುಗಳಿಗೆ ಸಂಬಂಧಪಟ್ಟಂಥ ರಿಟ್ಗಳನ್ನು ಹೊರತುಪಡಿಸಿದಂಥ ಎಲ್ಲ ರಿಟ್ಗಳು ಸಂವಿಧಾನದ ಆರ್ಟಿಕಲ್ 139ರ ಅಡಿಯಲ್ಲಿ ಸುಪ್ರೀಂ ಕೋರ್ಟ್ಗೆ ಈ ಇನ್ನಿತರ ರಿಟ್ಗಳನ್ನು ಹೊರಡಿಸೋದಕ್ಕೆ ಅವಕಾಶ ಮಾಡಿಕೊಟ್ಟಿದೆ. ಈ ಕೆಳಗಿನ ಯಾವ ಸಂವಿಧಾನದ ವಿಧಿಯು ರಾಷ್ಟ್ರಪತಿಗಳು ಸುಪ್ರೀಂ ಕೋರ್ಟ್ನ ಮೊರೆ ಹೋಗಲು ಅವಕಾಶ ಮಾಡಿಕೊಡುತ್ತೆ? ಕೆಲವೊಂದು ಸಂದರ್ಭದಲ್ಲಿ ರಾಷ್ಟ್ರಪತಿಗಳು ಸುಪ್ರೀಂ ಕೋರ್ಟ್ನ ಒಂದು ಮೊರೆ ಹೋಗಬೇಕಾಗತ್ತೆ, ಸಲಹೆಗಳನ್ನು ಕೂಡ ಕೇಳಬೇಕಾಗತ್ತೆ. ಸೊ ಇದಕ್ಕೆ ಅವಕಾಶ ಮಾಡಿಕೊಡುವಂತಹ ಸಂವಿಧಾನದ ವಿಧಿ ಯಾವುದು ಕೇಳಿದ್ರೆ ಸರಿ ಉತ್ತರ ಸಂವಿಧಾನ ವಿಧಿ 143, 143. Controller and Auditor General of India CAG. So ಇವರ ನೇಮಕಾತಿಗೆ ಸಂಬಂಧಿಸಿದಂತೆ ಯಾವ ಆರ್ಟಿಕಲ್ ಇದೆ? ಸರಿಯಾದ ಉತ್ತರ ಸಂವಿಧಾನದ ವಿಧಿ 148, option A is the right answer, article 148. ಈ ಕೆಳಗಿನ ಯಾವ ಸಂವಿಧಾನದ ವಿಧಿಯು ರಾಜ್ಯಗಳಲ್ಲಿ ರಾಜ್ಯಪಾಲರಿಗೆ ಸಂಬಂಧಿಸಿದೆ? ಸಂವಿಧಾನದ ವಿಧಿ 153, ಇದು ರಾಜ್ಯಪಾಲರ ಒಂದು ಹುದ್ದೆಗೆ ಸಂಬಂಧಿಸಿದೆ. ಸಂವಿಧಾನದ ವಿಧಿ 155 ಇವರ ಚುನಾವಣೆಗೆ ನೇಮಕಾತಿಗೆ ಸಂಬಂಧಪಟ್ಟಿದೆ. ಚುನಾವಣೆ ಆಗಲ್ಲ ಆ್ಯಕ್ಚುಲಿ, ರಾಜ್ಯಪಾಲರದ್ದು ನೇಮಕಾತಿಗೆ ಸಂಬಂಧಪಟ್ಟಿದೆ. ಈ ಕೆಳಗಿನ ಯಾವ ಸಂವಿಧಾನದ ವಿಧಿಯು ರಾಜ್ಯಗಳಲ್ಲಿ ಹೈಕೋರ್ಟ್ಗಳ ಸ್ಥಾಪನೆಗೆ ಸಂಬಂಧಿಸಿದೆ? ಸರಿಯಾದ ಉತ್ತರ ವಿಧಿ 214, ಆರ್ಟಿಕಲ್ 214.
ಎರಡು ಅಥವಾ ಹೆಚ್ಚು ರಾಜ್ಯಗಳಿಗೆ ಒಂದೇ ಸಾಮಾನ್ಯ ಹೈಕೋರ್ಟ್ನ ಸ್ಥಾಪನೆಗೆ ಸಂಬಂಧಿಸಿದಂಥ ಆರ್ಟಿಕಲ್ ಯಾವುದು? ಅಂದರೆ ಕೆಲವು ರಾಜ್ಯಗಳಿಗೆ ಹೈಕೋರ್ಟ್ಗಳಿಲ್ಲ, ಕೆಲವು ರಾಜ್ಯಗಳಿಗೆ ಮಾತ್ರ ಹೈಕೋರ್ಟ್ಗಳು ಇರುವಂಥದ್ದು. ಸೊ ಭಾರತದಲ್ಲಿ ಒಟ್ಟು 25 ಹೈಕೋರ್ಟ್ಗಳಿದ್ದಾವೆ. ಸೊ ಕೆಲವು ರಾಜ್ಯಗಳಿಗೆ ಇಲ್ಲಿ ಹೈಕೋರ್ಟ್ಗಳನ್ನು ಅವಕಾಶ ಮಾಡಿಕೊಟ್ಟಿಲ್ಲ, 2-3 ರಾಜ್ಯಗಳ ಸೇರಿ ಹೈಕೋರ್ಟ್ ಇದೆ. ಉದಾಹರಣೆಗೆ ನಾವು ಈ ಕೊಹಿಮಾ, ಐಜ್ವಾಲ್ ಮತ್ತು ಇಟಾನಗರ ಬೆಂಚ್ಗಳನ್ನು ಒಳಗೊಂಡಿರುವಂಥ ಗೌಹಾಟಿ ಹೈಕೋರ್ಟನ್ನು ನೋಡ್ತೀವಿ. ಸೊ ಗೌಹಾಟಿಯಲ್ಲಿರುವಂಥ ಹೈಕೋರ್ಟ್. ಸೊ ಈ ರೀತಿ 2-3 ರಾಜ್ಯಗಳಿಗೆ ಸಂಬಂಧಪಟ್ಟಂತೆ ಒಂದೇ ಹೈಕೋರ್ಟ್ ಇರುತ್ತೆ ಕೆಲವು ಕಡೆಗಳಲ್ಲಿ. ಸೊ ಇದಕ್ಕೆ ಸಂಬಂಧಿಸಿದಂತಹ, ಇದಕ್ಕೆ ಅವಕಾಶ ಮಾಡಿಕೊಡುವಂಥ ಆರ್ಟಿಕಲ್ ಯಾವುದು ಕೇಳಿದ್ರೆ ಸರಿಯಾದ ಉತ್ತರ article 231, option B is the right answer. ರಾಷ್ಟ್ರೀಯ ತುರ್ತು ಪರಿಸ್ಥಿತಿಗೆ ಸಂಬಂಧಿಸಿದಂತಹ ಸಂವಿಧಾನದ ವಿಧಿ ಯಾವುದು? ಸರಿಯಾದ ಉತ್ತರ ಸಂವಿಧಾನದ ವಿಧಿ 352. ಇದು ರಾಷ್ಟ್ರೀಯ ತುರ್ತು ಪರಿಸ್ಥಿತಿಗೆ ಸಂಬಂಧಪಟ್ಟಿದೆ. ಸೊ ಸಂವಿಧಾನದ ಆರ್ಟಿಕಲ್ 356 ಇದೆಯಲ್ಲ, 356 ರಾಜ್ಯ ತುರ್ತು ಪರಿಸ್ಥಿತಿಗೆ ಸಂಬಂಧಪಟ್ಟಿದೆ. ಇದು ಕೆಲವೊಮ್ಮೆ ರಾಜ್ಯಗಳಲ್ಲಿ ರಾಷ್ಟ್ರಪತಿ ಆಡಳಿತ ಹೇರಿಕೆ ಮಾಡ್ತಾರಲ್ಲ ಅದು. ಇನ್ನು ಸಂವಿಧಾನದ ವಿಧಿ 360 ಇದೆಯಲ್ಲ, ಇದು ಹಣಕಾಸಿನ ತುರ್ತು ಪರಿಸ್ಥಿತಿಗೆ ಸಂಬಂಧಪಟ್ಟಿದೆ. ಹಣಕಾಸಿನ ತುರ್ತು ಪರಿಸ್ಥಿತಿ. ಸ್ನೇಹಿತರೆ, ಈ ಸೆಷನ್ ಕೊನೆಯ ಪ್ರಶ್ನೆ ಇರ್ತಿದೆ. ಈ ಕೆಳಗಿನ ಯಾವ ಸಂವಿಧಾನದ ಆರ್ಟಿಕಲ್ ನಾಗರಿಕ ಸೇವಾ ಕಮಿಷನ್ಗೆ ಸಂಬಂಧಿಸಿದೆ? ಆಪ್ಷನ್ಸ್ ಈ ರೀತಿದೆ: ಆರ್ಟಿಕಲ್ 362, ಆರ್ಟಿಕಲ್ 368, ಆರ್ಟಿಕಲ್ 378, ಆರ್ಟಿಕಲ್ 358. ಸರಿಯಾದ ಉತ್ತರವನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಸ್ನೇಹಿತರೆ, ಕಂಟೆಂಟ್ ಇಷ್ಟ ಆದರೆ ನಿಮ್ಮ ಸ್ನೇಹಿತರಿಗೆ ಕೂಡ ಶೇರ್ ಮಾಡಿ, ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡೋಕ್ಕೆ ಮರಿಬೇಡಿ ಅಂತ ಹೇಳ್ತಾ ಸೆಷನ್ ಕಂಪ್ಲೀಟ್ ಮಾಡ್ತಾ ಇದ್ದೀವಿ. ಜೈ ಹಿಂದ್.